ಮಧ್ಯಕಾಲೀನ ಕರ್ನಾಟಕದಲ್ಲಿ ಒಂದು ಅದ್ಭುತ ಸಾಮ್ರಾಜ್ಯ ಅರಳಿತ್ತು. ಅದು ಹೊಯ್ಸಳ ಸಾಮ್ರಾಜ್ಯ. ಇವರೇ ಶಕ್ತಿ, ಕಲೆ, ಧರ್ಮ ಮತ್ತು ವಿಜ್ಞಾನದಲ್ಲಿ ಮಾಡಿದ ಸಾಧನೆಗಳನ್ನು ಇಂದಿಗೂ ಜಗತ್ತು ಮರೆತಿಲ್ಲ. ಆದರೆ ಇಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಿರದ ಕೆಲವು ವಿಶಿಷ್ಟ ಅಂಶಗಳನ್ನು ಹಂಚಿಕೊಳ್ಳುತ್ತೇನೆ. ಹೊಯ್ಸಳರು ಸಾಮಾನ್ಯ ಕೃಷಿಕ ಸಮುದಾಯದಿಂದ ಬಂದವರು. ಅವರ ಮೂಲದಲ್ಲಿ ಇರುವುದು ಒಂದು ಪೌರಾಣಿಕ ಕಥೆ. ಒಂದು ಬಾಲಕನಿಗೆ ಗುರುನಾಥನು ಹೊಯ್ಸಳ ಎಂದು ಹೇಳಿದ, ಅಂದರೆ ಹುಲಿಯನ್ನು ಹೊಡೆ ಎಂದು. ಆ ಕ್ಷಣದಿಂದಲೇ ಈ ವಂಶಕ್ಕೆ ಹೆಸರು ಬಂತು, ಹೊಯ್ಸಳ್. ನೀವು ನೀವು ಎಲ್ಲರೂ ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳನ್ನು ನೋಡಿರಬಹುದು. ಆದರೆ ಕುತೂಹಲಕರ ಸಂಗತಿ ಏನೆಂದರೆ, ಹೊಯ್ಸಳರ ದೇವಾಲಯಗಳಲ್ಲಿ ಪ್ರತಿಯೊಂದು ಕಲ್ಲಿನ ಮೇಲೆ ಮುನ್ನೂರ ಅರವತ್ತೈದು ದಿನಗಳ ಕಥೆ ಕೆತ್ತಲಾಗಿದೆ. ದಿನಚರಿ, ನೃತ್ಯ, ಕ್ರೀಡೆ, ಹಕ್ಕಿಗಳು, ಮತ್ಸ್ಯಗಳು ಎಲ್ಲವೂ ಕಲ್ಲಿನೊಳಗೆ ಜೀವಂತವಾಗಿವೆ.
ഉം, കൊക്കെല്ലാം പറന്നു പോയി പുഞ്ചക്കണ്ടം തന്നിലിരുന്ന് കൊത്തിട്ടും പറക്കിട്ടും തിന്നുന്ന കൊക്കേ തികുതയ്യാതിലൊരു തവിട്ടുകൊക്ക വെള്ളക്കൊക്ക അതിനോട് നമുക്കിപ്പോ പോകണം. വലിയൊരു മരത്തിന്മേൽ വലിയൊരു മരത്തിന്റെ ചെറിയൊരു ശാഖയിൽ വലുപ്പത്തിൽ കൂടും വെച്ചിരിക്കും കൊക്കേ തികുതൈ.
ಹೊಯ್ಸಳರು ತಮ್ಮ ಯುದ್ಧ ತಂತ್ರದಲ್ಲಿ ಪ್ರಕೃತಿಯನ್ನು ಶಸ್ತ್ರವನ್ನಾಗಿ ಬಳಸಿದ್ದರು. ಪರ್ವತ, ನದಿ, ಅರಣ್ಯ ಇವೆಲ್ಲವನ್ನು ಕೋಟೆ ರಕ್ಷಣೆಗೆ ಉಪಯೋಗಿಸುತ್ತಿದ್ದರು. ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಅವರು ತಮಿಳುನಾಡಿನ ದೊಡ್ಡ ಸಾಮ್ರಾಜ್ಯಗಳನ್ನು ಸೋಲಿಸಿ ತಮ್ಮ ವ್ಯಾಪ್ತಿ ವಿಸ್ತರಿಸಿದರು. ಇತಿಹಾಸದಲ್ಲಿ ಅಪರೂಪವಾದ ಸಂಗತಿ, ಹೊಯ್ಸಳರ ಕಾಲದಲ್ಲಿ ಮಹಿಳೆಯರಿಗೆ ಶಿಕ್ಷಣ ನೀಡಲಾಗುತ್ತಿತ್ತು. ಶಿಲಾಶಾಸನಗಳಲ್ಲಿ ಕೆಲವು ಮಹಿಳೆಯರು ಭೂದಾನ ಮಾಡಿದ ದಾಖಲೆಗಳು ಸಿಕ್ಕಿವೆ. ಅಂದರೆ ಆ ಕಾಲದಲ್ಲೂ ಮಹಿಳೆಯರು ಆಡಳಿತದಲ್ಲಿ ಪಾಲ್ಗೊಂಡಿದ್ದರು. ಹೊಯ್ಸಳರು ಜೈನ, ಶೈವ, ವೈಷ್ಣವ ಎಲ್ಲ ಧರ್ಮಗಳಿಗೆ ದೇವಾಲಯಗಳನ್ನು ಕಟ್ಟಿಸಿದರು. ವಿಷ್ಣುವರ್ಧನನ ಕಾಲದಲ್ಲಿ ಬೇಲೂರಿನಲ್ಲಿ ವಿಷ್ಣು ದೇವಾಲಯ, ಮತ್ತೊಂದೆಡೆ ಶೈವ ದೇವಾಲಯಗಳನ್ನು ನಿರ್ಮಿಸಿದರು. ಇದು ಧಾರ್ಮಿಕ ಸಹಿಷ್ಣುತೆಯ ದೊಡ್ಡ ಸಾಕ್ಷಿ. ಇದು ನಮ್ಮ ಹೊಯ್ಸಳರ ಕಥೆ. ಕಲೆ, ಧರ್ಮ ಮತ್ತು ಧೈರ್ಯವನ್ನು ಜಗತ್ತಿಗೆ ತೋರಿಸಿದ ಮಹಾಸಾಮ್ರಾಜ್ಯ. ನೀವು ಇಂತಹ ಇತಿಹಾಸದ ಕಥೆಗಳನ್ನು ಇಷ್ಟಪಡುತ್ತೀರಾ? ಹಾಗಿದ್ರೆ ಈ ವಿಡಿಯೋ ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ತಿಳಿಯಲು ನಮ್ಮ ಜೊತೆಯಲ್ಲಿರಿ.